ಎಲ್ಲರ ಲಕ್ಷ್ಯ ಈ ಕಡೆ ಐತ್ರಿ. ಅವ ನಾ ಒಂದ್ ಕಡೆ ಪುರಾಣಕ್ಕೆ ಹೋಗಿದ್ದೆ. ಎಂದೂ ಬರ್ಲಾರ್ದ ಆ ಊರು ಸಾವುಕಾರು ಪುರಾಣ ಕೇಳಕ್ ಬಂದ್ರು. ಬಂದು ಸುಮ್ ಕುಂಡ್ರಬೇಕನಿಲ್ಲ. ಯಾರು ಬಂದಾರ, ಅಲ್ಲಿ ಯಾರು ಬಂದಾರ, ಇಲ್ಲಿ ಯಾರು ಬಂದಾರ, ಅಲ್ಲಿ ಯಾರು ಅದಾರ, ಇಲ್ಲಿ ಯಾರು ಅದಾರ ಅಂತ ತಿಳ್ಕೊಂಡು ನೋಡಾಕತ್ತಿದ್ರು. ಸಾವುಕಾರು ಲಕ್ಷ ಕೊಟ್ಟು ಪುರಾಣ ಕೇಳ್ಬೇಕ್ರಪ್ಪ ಅಂಥೇಳ ಅಂದೆ. ಆಯ್ತ್ರಿ ಅಂತ ತಿಳ್ಕೊಂಡು, ಅಪ್ಪರ ನಾ ಇಲ್ಲೇ ಹೋದವನ ಬನ್ನಿ ಅಂತ ತಿಳ್ಕೊಂಡು ಮನೆಗೆ ಹೋಗಿ 1 ಲಕ್ಷ ರೂಪಾಯಿ ತಂದವ. ಆ ಲಕ್ಷ ರೂಪಾಯಿ ಕೊಟ್ಟು ನಮಸ್ಕಾರ ಮಾಡ್ದ. ಯಾಕ್ರಿ ಸಾವ್ಕಾರು, ಮತ್ ನೀವೇ ಅಂದ್ರಲ್ರಿ ಅಪ್ಪರ ಲಕ್ಷ ಕೊಟ್ಟು ಪುರಾಣ ಕೇಳಬೇಕು ಅಂತ. ಲಕ್ಷ ಅಂತಂದ್ರೆ ಇದು ಅಲ್ರಿಪ್ಪ, ನಿಮ್ಮ ಲಕ್ಷ ಕೊಟ್ಟು ಬಸವ ಪುರಾಣ ಕೇಳಬೇಕು, ಅವಾಗ ಸಾರ್ಥಕತೆ ಆಗೋದದು. ಎಲ್ಲರ ಲಕ್ಷ ಈ ಕಡೆನೇ ಐತಿ ತಂಗಿ. ಬಹಳ ತಿಲ್ಲ, ಸುಮ್ಮ ಒಂದು 40-50 ನಿಮಿಷ. ಜಾಣ ನನ್ನ ಮಗಳನ್ನ ಯಾರಿಗೆ ಕೊಡಲೆವ್ವ ಕ್ವಾಟಿಯ ಮ್ಯಾಲಿರುವ ಕೊರವಾಗ, ಕ್ವಾಟಿಯ ಮ್ಯಾಲಿರುವ ಕೊರವಾಗ ಕೊಟ್ಟರ ಕಸಬರಿಗೆ ಆಸೆ ಎನಗಿಲ್ಲ ಅಂತ ನಿಮ್ಮಂಥ ಒಬ್ಬ ಗರತಿ ಹಾಡ್ತಾಳ. ನನ್ನ ಮನಸ್ಸು ಎಂಬತಕ್ಕಂಥ ಮಗಳನ್ನ ಯಾರಿಗೆ ಕೊಡಬೇಕು ಅಂತಂದ್ರ ಕೈಲಾಸದಲ್ಲಿ ಇರ್ತಕ್ಕಂಥ ಪರಮಾತ್ಮನಿಗೆ. ಮನಸ್ಸು ಎಂಬತಕ್ಕಂಥದ್ದು ಪರಮಾತ್ಮನಿಗೆ ಕೊಟ್ವಿ ಅಂತಂದ್ರ ನಮಗೆ ಯಾವುದೇ ರೀತಿಯ ತೊಂದರೆ ತಾಪತ್ರಯಗಳೇ ಇರುವುದಿಲ್ಲಲ್ಲ. ಹಂಗ ಬಸವ ಪುರಾಣ ಕೇಳ್ತಕ್ಕಂಥ ಸಮಯದೊಳಗ ನಿಮ್ಮ ಮನಸ್ಸು ಬಸವಣ್ಣನಿಗೆ ಕೊಟ್ರಿ ಅಂತಂದ್ರ ಏಳೇಳು ಜನ್ಮದ ಪಾಪ ಎಲ್ಲ ಸುಟ್ಟು ಬೂದಿ ಆಗ್ತದ ತಂಗಿ. ಅದಕ್ಕೆ ಲಕ್ಷ ಕೊಟ್ಟು ಕೇಳ್ರಿ. ಬಹಳ ದಿವಸ ಉಳಿಲಿಲ್ಲ, ಬರೀ 4 ದಿವಸ. ಮತ್ತೆ ಕೇಳ್ತೀನಿ ಕೇಳ್ತೀನಿ ಅಂದ್ರೆ ಸಿಗುದಲ್ಲ ಬಸವ ಪುರಾಣ. ಅರಿವು ಅಣಲೊಳಗಿಕ್ಕಿ ಅಗಿಬುತ್ತಿದೆ ಮರ್ತ್ಯ ಲೋಕವೆಲ್ಲವೂ, ಅರಿವು ಉಳಿಯಲರಿಯದೆ ಕೆಟ್ಟಿತ್ತು ಲೋಕವೆಲ್ಲವೂ. ಒಬ್ಬ ತಂಗಿ ಅಳ್ಳಾಕತ್ತಾಳ. ಮನುಷ್ಯ ಯಾವಾಗ ಅಳತಾನ ಹೇಳ್ರಿ? ತಮಗ ಬೇಕಾಗಿರ್ತಕ್ಕಂಥ ಒಂದು ವಸ್ತುವನ್ನ ಕಳ್ಕೊಂಡ ಅಂತಂದ್ರ ಮನುಷ್ಯ ಅಳ್ತಾನ, ಹೌದಲ್ಲ? ಇಲ್ಲಿನೂ ಕೂಡ ಆ ತಂಗಿ ತನಗ ಬೇಕಾಗಿರ್ತಕ್ಕಂಥ ಅಮೂಲ್ಯವಾಗಿರ್ತಕ್ಕಂಥ ಒಂದು ವಸ್ತು ಕಳ್ಕೊಂಡಾನ. ಕಳ್ಕೊಂಡ ಸಲುವಾಗಿ ಆ ತಂಗಿ ಅಳ್ಳಾಕತ್ತಾಳ. ಎಂಥ ಅಳುವದು! ಅರಿವು ಅಣಲೊಳಗಿಕ್ಕಿ ಅಗಿವುತ್ತಿದೆ ಮರ್ತ್ಯ ಲೋಕವೆಲ್ಲವೂ. ಅಣ್ಣ, ಈ ಪ್ರಪಂಚದೊಳಗ ಅರಿವಿನ ಸ್ಥಿತಿ, ಜ್ಞಾನದ ಸ್ಥಿತಿ ಎಲ್ಲಿಗೆ ಬಂದದ ಅಂತಂದ್ರ ಅರಿವು ಅಣಲೊಳಗಿಕ್ಕಿ ಅಗಿವುತ್ತಿದೆ ಮರ್ತ್ಯ ಲೋಕವೆಲ್ಲವೂ. ಎಲಿ ಅಡಿಕೆ ಸ್ಥಿತಿ ಬಂದಂಗ ಬಂದದ. ನಮ್ಮ ರೈತರು ಬಾಯೊಳಗೆ ಎಲಿ ಅಡಿಕೆ ಹಾಕೊಂಡಿರ್ತಾರ ನೋಡಿರಲ್ಲ.
ಒಂದಾಸವನ ಜಗಿತಾರ ಜಗಿತಾರ ಜಗಿತಾರ, ಇತ್ತಾಗ ನುಂಗುವುದು ಇಲ್ಲ, ಇತ್ತಾಗ ಉಗುಳುವುದು ಇಲ್ಲ. ಹಂಗ ಅದನ್ನ ಬಾಯಿಯೊಳಗ ಇಟ್ಕೊಂಡು ಹಂಗ ಜಗಿಯುದ ಜಗಿಯುದ ಜಗಿಯುದ. ಅಣ್ಣ, ಜ್ಞಾನದ ಪರಿಸ್ಥಿತಿಯು ಕೂಡ ಆ ತಾಂಬೂಲದ ಪರಿಸ್ಥಿತಿ ಆದಂಗಾಗ್ಯದ. ಬಾಯಿಯೊಳಗ ಎಲ್ಲರೂ ಉಪದೇಶ ಹೇಳವ್ರ, ತಂಗಿ ಹಂಗಿರ್ಬೇಕು, ತಮ್ಮ ಹಂಗಿರ್ಬೇಕು, ಅದು ಹಂಗ ಮಾಡಬಾರ್ದಪ್ಪ ಅಂತ ತಿಳ್ಕೊಂಡು ಬುದ್ಧಿ ಹೇಳವ್ರ ಬಹಳ ಮಂದಿ ಅದಾರ ಈ ಪ್ರಪಂಚದೊಳಗ. ಹೇಳಿದ ಪ್ರಕಾರ ನಡೆಯವರು ಯಾರೂ ಇಲ್ಲ ಅಣ್ಣ ಈ ಪ್ರಪಂಚದೊಳಗ. ಅರಿವು ಉಳಿಯಲರಿಯದೆ ಕೆಟ್ಟಿತ್ತು ಲೋಕವೆಲ್ಲವೂ. ಈ ಪ್ರಪಂಚದೊಳಗ ಎಲ್ಲರೂ ಕೂಡ ಶಾಂತಿಯಿಂದ, ನೆಮ್ಮದಿಯಿಂದ, ಸಮಾಧಾನದಿಂದ, ಭಾವೈಕ್ಯತೆಯಿಂದ ಬದುಕಬೇಕಾಗಿತ್ತು ಅಂತಂದ್ರ ತಿಳುವಳಿಕೆ ಬೇಕಪ್ಪ, ಅರಿವು ಬೇಕಪ್ಪ. ಆ ಅರಿವಿನ ಪ್ರಕಾರ ನಡ್ಕೊಂಡಾಗ ಮಾತ್ರ ಈ ಜಗತ್ತಿನೊಳಗ ಶಾಂತಿ ನೆಮ್ಮದಿಯಿಂದ ನಾವೆಲ್ಲರೂ ಕೂಡ ಬದುಕಾಕ ಸಾಧ್ಯ ಅದ. ಜೀವನದೊಳಗ ನೋಡ್ರಿ ತಂಗಿ, ಏನೆಲ್ಲ ಇದ್ದು ಶಾಂತಿ ನೆಮ್ಮದಿ ಇದ್ದಿದ್ದಿಲ್ಲ ಅಂತಂದ್ರ ಆ ಜೀವನಕ್ಕೆ ಅರ್ಥ ಐತೇನ್ರಿವ? ಹಾಲಿನ ಸಾರು ಏನು ಗೊತ್ತದೇನು ತಂಗಿ? ಹಾಲಿನ ಸಾರ ಏನು? ಹಾಲು ಕಾಸದ ಬಳಕ ಏನು ಬರ್ತದ ತಂಗಿ? ಕೆನಿ ಬಂತು ಅಂತಂದ್ರ ಅವು ಹಾಲು ಚೆನ್ನಾಗಿ ಕಾದವ ಅಂತ ಅರ್ಥ. ಹಾಲಿನ ಸಾರ ಯಾವ ರೀತಿಯಾಗಿ ಕೆನೆಯೋ ಹಾಗೆ ನಮ್ಮ ಜೀವನ ಆಗಿರ್ಬಹುದು, ನಿಮ್ಮ ಜೀವನ ಆಗಿರ್ಬಹುದು. ಜೀವನದ ಸಾರ ಏನು ಅಂತಂದ್ರ ಒಂದಿಷ್ಟು ಶಾಂತಿ, ನೆಮ್ಮದಿ, ಸಮಾಧಾನ. ಏನೆಲ್ಲ ಇದ್ದು ಸಮಾಧಾನ ಇದ್ದಿದ್ದಿಲ್ಲ ಅಂತಂದ್ರ ಜೀವನದೊಳಗ ಏನು ಉಪಯೋಗ ಇಲ್ಲ ತಂಗಿ. ಶಾಂತಿ ಬೇಕು ತಂಗಿ, ಮೊದಲು ಜೀವನದೊಳಗ ಶಾಂತಿ ಬೇಕು. ಇಂಡಿ ಅಂತ ಪ್ಯಾಟ್ಯಾಗ ನಡು ಬಜಾರ್ದಾಗ ನಿಂತು ಒಬ್ಬ ಕೂಗಾಕತ್ತ, ನಂಗೆ ಶಾಂತಿ ಬೇಕು, ಶಾಂತಿ ಬೇಕು, ಶಾಂತಿ ಬೇಕು. ತಾಸ್ ಕೂಗ್ದ, 2 ತಾಸ್ ಕೂಗ್ದ, 3 ತಾಸ್ ಕೂಗ್ದ. ಒಬ್ಬ ನೋಡಾಕತ್ತಿದ್ದ, ನೋಡ್ದ ನೋಡ್ದ ಹತ್ರ ಬಂದು ಕಪಾಳಕ್ಕೊಂದು ಜೋರಾಗಿ ಹೊಡೆದ ಬಿಟ್ಟ. ಅವ ಕೇಳ್ತಾನ, ನನಗೆ ಯಾಕೆ ಹೊಡೆದಿ? ನೀ ಏನ್ ಕೇಳಾಕತ್ತಿದ್ದಿ? ಶಾಂತಿ ಬೇಕಂತ ಕೇಳಾಕತ್ತಿದ್ದೆ, ಅದಕ್ಕ ಹೊಡೆದೆ. ಶಾಂತಿ ಬೇಕು ಅಂತ ನಾನು ಕೇಳಿದ್ರೆ ನೀ ಯಾಕೆ ನನಗೆ ಹೊಡೆದಿ ಅಂತಂದ್ರ, ಶಾಂತಿ ನನ್ನ ಹೆಂಡತಿ ಹೆಸರದ ಅಂದವ. ಶಾಂತಿ ಎಂಬತಕ್ಕಂಥದ್ದು ದೈಹಿಕವಾಗಿ ಅಲ್ಲ, ಮಾನಸಿಕ ಸಂಗಾತಿ ಆಗಬೇಕಾಗ್ಯದ. ಪ್ರತಿಯೊಬ್ಬರ ಮನಸ್ಸಿನಲ್ಲಿಯೂ ಕೂಡ ಶಾಂತಿ ಎಂಬತಕ್ಕಂಥದ್ದು ಬೇಕಾಗ್ಯದ ತಂಗಿ.
ಇವತ್ತು ನಮ್ಮ ಮಠ ಅದ ಅಂತ ತಿಳ್ಕೊಳ್ರಿ, ಕ್ಯಾಡ್ಗಿಗೆ ಹೋಗಬೇಕು, ಅಪ್ಪವ್ರ ದರ್ಶನ ತಗೋಬೇಕು ಅಂತ ತಿಳ್ಕೊಂಡು ಬಂದಿರ್ತೀರಿ. ಅಪ್ಪವ್ರ ಸಿಗ್ಲಿಲ್ಲ ಅಂತಂದ್ರ ಮನಸ್ಸಿಗೆ ಶಾಂತಿ ಅನಿಸ್ತದೇನು? ಸಮಾಧಾನ ಅನಿಸ್ತದೇನು? ಗುಡಿಗೆ ಹೋಗಿರ್ತೀರಿ, ನಮಸ್ಕಾರ ಮಾಡಬೇಕು ಅಂತ, ದೇವ್ರ ಇದ್ದಿದ್ದಿಲ್ಲ ಅಂತಂದ್ರ ಸಮಾಧಾನ ಅನಿಸ್ತದೇನು? ದವಾಖಾನೆಗೆ ಹೋಗಿರ್ತೀರಿ, ದವಾಖಾನೆಗೆ ಏನೆಲ್ಲ ಅದ, ಡಾಕ್ಟರ ಇದ್ದಿದ್ದಿಲ್ಲ ಅಂತಂದ್ರ ಸಮಾಧಾನ ಅನಿಸ್ತದೇನು? ಇಲ್ಲ. ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ, 1 ಕೋಟಿ ರೂಪಾಯಿ ತಗೊಂಡು ಕಾರ್ ತಗೊಂಡಿರಿ, ಆದ್ರ ಆ ಕಾರಿಗೆ ಬ್ರೆಕ್ಕ ಇದ್ದಿದ್ದಿಲ್ಲ ಅಂತಂದ್ರ ಜೀವನ ಹೆಂಗ ಹಾಳು? ಹಂಗ ನಮ್ಮ ಜೀವನದೊಳಗ ಏನೆಲ್ಲ ಅದ, ಒಂದಿಷ್ಟು ಶಾಂತಿ ನೆಮ್ಮದಿ ಇದ್ದಿದ್ದಿಲ್ಲ ಅಂತಂದ್ರ ಜೀವನ ಹಾಳ ತಂಗಿ, ಏನು ಉಪಯೋಗ ಇಲ್ಲ. ಯಾಕೆ ಈ ಪಾಠ, ಯಾಕೆ ಈ ಪ್ರವಚನ? ಅವರ 60 ವರ್ಷದ ಷಷ್ಠಬ್ದಿ ನಿಮಿತ್ತವಾಗಿ ಇಂಥ ಒಂದು ಬಸವ ಪುರಾಣ ಹೇಳ್ತಕ್ಕಂಥ ಕಾರಣ ಏನು ಅಂತಂದ್ರ, ಸಮಾಜದ ಶಾಂತಿ ನೆಮ್ಮದಿಗಾಗಿ ಬಸವ ಪುರಾಣವೇ ಹೊರತು ಮತ್ತೆ ಯಾವ ಕಾರಣಕ್ಕಾಗಿಯೂ ಕೂಡ ಅಲ್ಲ. ಅದಕ್ಕೆ ಇಲ್ಲಿ ಆ ತಂಗಿ ಹೇಳಕತ್ತಾಳ, ಅರಿವು ಅಣಲೊಳಗಿಕ್ಕಿ ಅಗಿವುತ್ತಿದೆ ಮರ್ತ್ಯ ಲೋಕವೆಲ್ಲವೂ, ಅರಿವು ಉಳಿಯಲರಿಯದೆ ಕೆಟ್ಟಿತ್ತು ಲೋಕವೆಲ್ಲವೂ. ಅರಿವು ಆಚರಣೆಯೊಳಗ ತರಲಿಲ್ಲ ಅಂತಂದ್ರ ಈ ಜಗತ್ತು ಉರಿತದಂತಾರ ಅವರು. ಉರಿತದ ಉರಿತದ, ಶಾಂತಿ ನೆಮ್ಮದಿಯಿಂದ ಇರಾಕ ಸಾಧ್ಯನೇ ಇಲ್ಲ. ಒಂದು ಮನೆಗೆ ಬೆಂಕಿ ಹತ್ತಿ ಅದ, ಧಗಧಗ ಅಂತ ಉರಿಯಾಕತ್ತದ. ಅದನ್ನ ಆರಿಸ್ಬೇಕು ಅಂತ ತಿಳ್ಕೊಂಡು ಕೈಗೆ ಯಾವ ಪಾತ್ರೆ ಸಿಗ್ತದ ಆ ಪಾತ್ರೆಯಿಂದ ಎದುರುಗಡೆನೆ ಒಂದು ಬಾವಿ, ಆ ಬಾವಿಯೊಳಗಿರ್ತಕ್ಕಂಥದ್ದನ್ನ ತುಂಬುತ್ತಾರ, ಉಗ್ತಾರ, ತುಂಬುತ್ತಾರ, ಉಗ್ತಾರ. ಉರಿ ಕಮ್ಮಾಗ್ಲಿಲ್ಲ, ಮತ್ತು ಧಗಧಗ ಅಂತ ಉರಿಯಾಕತ್ತದ. ಪಾತ್ರೆ ತುಂಬಾ ನೀರು ಅಂತ ತಿಳ್ಕೊಂಡು ಏನು ಆ ಉರಿತಕ್ಕಂಥ ಉರಿ ಮೇಲೆ ಉಗ್ತಾರ, ಅದು ನೀರಿನ ಬಾವಿಯಾಗಿರ್ಲಿಲ್ಲ, ಸೀಮೆ ಎಣ್ಣೆ ಬಾವಿಯಾಗಿತ್ತು. ಮತ್ತು ಎಣ್ಣೆ ಉಗ್ಗಿದ್ರ ಎಂದಾದರೂ ಕೂಡ ಉರಿ ಕಡಿಮೆ ಆಗ್ತದೇನು ತಂಗಿ? ಹಂಗ ಈ ಸಮಾಜದೊಳಗ ಅದೊಂದು ಸಾಮಾಜಿಕ ವ್ಯವಸ್ಥೆ ಆಗಿರ್ಬಹುದು, ಧಾರ್ಮಿಕ ವ್ಯವಸ್ಥೆ ಆಗಿರ್ಬಹುದು, ರಾಜಕೀಯ ವ್ಯವಸ್ಥೆ ಆಗಿರ್ಬಹುದು. ಆರಿಸ್ತೀನಿ ಅಂತ ತಿಳ್ಕೊಂಡು ಉರಿ ಹಚ್ಚವರ ಹೆಚ್ಚಾಗ್ಯಾರ. ಹಿಂಗಾಗಿ ಶಾಂತಿ ನೆಮ್ಮದಿ ಎಂಬತಕ್ಕಂಥದ್ದು ಎಲ್ಲಿಯೂ ಕೂಡ ಕಾಣಲಿಕ್ಕೆ ಸಿಗ್ತಾನೆ ಇಲ್ಲ. ಅದಕ್ಕೆ ಆ ತಂಗಿ ಅಂತಾಳ, ಅರಿವು ಉಳಿಯಲರಿಯದೆ ಕೆಟ್ಟಿತ್ತು ಲೋಕವೆಲ್ಲವೂ. ನಾನೆಂತೂ ಬದುಕುವೆನಣ್ಣ, ಇಂಥ ಅಸಮಾಧಾನದಿಂದ ಕೂಡಿರ್ತಕ್ಕಂಥ ಪ್ರಪಂಚದೊಳಗ, ಇಂಥ ಸ್ವಾರ್ಥದಿಂದ ಕೂಡಿರ್ತಕ್ಕಂಥ ಪ್ರಪಂಚದೊಳಗ ಅಣ್ಣ ನಾ ಹೆಂಗ ಬದುಕಾಕ ಸಾಧ್ಯ ಅದ? ಎನ್ನ ಕಣ್ಣ ಕಟ್ಟಿ ಕನ್ನಡಿಯ ತೋರಿತ್ತು ಅಜಗಣ್ಣ ನಿನ್ನ ಯೋಗ. ಅಣ್ಣ, ನನ್ನ ಪರಿಸ್ಥಿತಿ ಹೆಂಗಾಗ್ಯದ ಅಂತಂದ್ರೆ ಕಣ್ಣಿಗೆ ಪಟ್ಟಿಯನ್ನ ಕಟ್ಟಿ ಎದುರುಗಡೆ ಕನ್ನಡಿ ಹಿಡ್ದಂಗ ಆಗ್ಯದ. ನನ್ನ ಮುಖ ನೋಡಾಕ ಬರ್ತದೇನು? ಎದುರುಗಡೆ ಇರ್ತಕ್ಕಂಥ ಕನ್ನಡಿಯೊಳಗ ನನ್ನ ಮುಖ ನೋಡಬೇಕಾಗಿತ್ತು ಅಂತಂದ್ರ ಕಣ್ಣಿಗೆ ಕಟ್ಟಿರ್ತಕ್ಕಂಥ ಆ ಅಜ್ಞಾನ ಅನ್ನೋ ಪಟ್ಟಿ ಬಿಚ್ಚಬೇಕು. ನೀನು ಮಹಾಜ್ಞಾನಿ. ನನ್ನ ಕಣ್ಣಿಗೆ ಕಟ್ಟಿರ್ತಕ್ಕಂಥ ಅಜ್ಞಾನ ಅನ್ನೋ ಪಟ್ಟಿಯನ್ನ ಬಿಚ್ಚತಕ್ಕಂಥ ಗುರುವಿನ ಸ್ವರೂಪದಲ್ಲಿ ಇರ್ತಕ್ಕಂಥ ನೀನು ನನಗೆ ಬಿಟ್ಟು ಹೋದಿಯಲ್ಲ ಅಣ್ಣ. ನೀನು ಅಣ್ಣ ನನ್ನ ಕಳಕೊಂಡ ಕಾರಣಕ್ಕಾಗಿ ಇಲ್ಲಿ ತಂಗಿ ಅಳ್ಳಾಕತ್ತಾಳ. ಹಾಗಾದ್ರ ಆ ತಂಗಿ ಯಾರು? ಮುಕ್ತಾಯಕ್ಕ. ಏನ್ರಿ ಬಾ ಆ ತಂಗಿ ಹೆಸರ? ಮುಕ್ತಾಯಕ್ಕ. ಕೇಳಿರನಿ ಹೆಸರು ಎಂದರ? ಎಷ್ಟು ಅಪರೂಪದ ಹೆಸರು ನೋಡ್ರಿ. ಮುಕ್ತಿಯ ಹಂಬಲವನ್ನ ಹೊಂದಿದವಳು ಮುಕ್ತಾಯಕ್ಕ ತಂಗಿ. ಪ್ರಪಂಚದೊಳಗ ಅಣ್ಣ ತಂಗಿ ಹೆಂಗಿರ್ಬೇಕು ಅನ್ನೋದನ್ನ ಇವತ್ತಿನ ಪುರಾಣ ನಿಮಗೆ ಹೇಳಿ ಕಲಿಸ್ತದ ತಂಗಿ. ಅದಕ್ಕೆ ಸ್ವಲ್ಪ ಸಮಾಧಾನ. ಅಲ್ಲಿ ಟೆಂಟ್ ಹಾಕೋರು ಪುರಾಣ ಮುಗಿಯೋ ತನಕ ಸ್ವಲ್ಪ ಸುಮ್ಮ ಕುಂತ್ರ ಪುಣ್ಯ ಬರ್ತದ. ಪುರಾಣ ಮುಗಿಯೋ ತನಕ ಸ್ವಲ್ಪ ಸಮಾಧಾನ. ಗದಗ ಹೆಸರು ಕೇಳಿರ ತಂಗಿ? ಗದಗ ಅಲ್ಲಿ ಲಕ್ಕುಂಡಿ ಎಂಬತಕ್ಕಂಥ ಒಂದು ಊರ, 900 ವರ್ಷದ ಹಿಂದ ಆಗಿರ್ತಕ್ಕಂಥ ಒಂದು ಸತ್ಯ ಘಟನೆ ನಿಮ್ಮ ಮುಂದೆ ಹೇಳಾಕತ್ತೀನಿ ತಂಗಿ, ಲಕ್ಷ್ಯ ಕೊಟ್ಟು ಕೇಳ್ರಿ. ಅಲ್ಲಿ ಒಂದು ಶಿವಭಕ್ತ ಕುಟುಂಬ, ಇಬ್ಬರೇ ಇಬ್ಬರು ಮಕ್ಕಳವರಿಗೆ. 10-12 ವರ್ಷದ ಒಬ್ಬ ಹುಡುಗ, ಅವನಿಗೆ ಅಜಗಣ್ಣ ಅಂತ ಹೆಸರು. ಕೇವಲ ಎರಡೇ ಎರಡು ವರ್ಷದ ತಂಗಿ ಅವನಿಗೆ, ಅವಳ ಹೆಸರು ಮುಕ್ತಾಯಕ್ಕ ಅಂತ. ಅಪರೂಪಕ್ಕೆ ಬಹಳ ದಿವಸದ ನಂತರ ಹುಟ್ಟಿರ್ತಕ್ಕಂಥ ಮಗಳು ಮುಕ್ತಾಯಕ್ಕ. ಪಾಪ ಇಷ್ಟು ಚಿಕ್ಕವರಿದ್ದಾಗ, ಸಣ್ಣವರಿದ್ದಾಗ ತಂದೆ ತಾಯಿ ಇಬ್ಬರು ತೀರ್ಕೊಂಡು ಬಿಟ್ರು. ಅವೆರಡೂ ಮಕ್ಕಳು ಅನಾಥ ಆಗಿಬಿಟ್ಟು. ಊರಾಗ ಅಷ್ಟೊಂದು ಹತ್ತಿರದ ಸಂಬಂಧಿಗಳು ಕೂಡ ಯಾರೂ ಇದ್ದಿದ್ದಿಲ್ಲ. ಅಣ್ಣ ಅಜಗಣ್ಣ ವಿಚಾರ ಮಾಡ್ದ, ನನ್ನ ತಂಗಿ ಇನ್ನೂ ಕೇವಲ ಎರಡೇ ಎರಡು ವರ್ಷದವಳು, ತಾಯಿಯ ಪ್ರೀತಿ ಕಂಡಿಲ್ಲ, ತಂದೆಯ ಪ್ರೀತಿ ಕಂಡಿಲ್ಲ. ಆದ್ರೆ ನನ್ನ ತಂಗಿಗೆ ಎಂದಿಗೂ ಕೂಡ ತಂದೆ ತಾಯಿಯ ಪ್ರೀತಿಯ ಕೊರತೆ ಆಗಬಾರದು ಅಂತ ತಿಳ್ಕೊಂಡು ತಾನ ತಾಯಿಯಾಗಿ, ತಾನ ತಂದೆಯಾಗಿ, ಅಷ್ಟೇ ಅಲ್ಲ ಮೇಲೆ ಗುರುವಾಗಿ ತನ್ನ ಪುಟ್ಟ ತಂಗಿಯನ್ನ ಸಾಕಾಕತ್ತನ ಅಜಗಣ್ಣ.
ಅಣ್ಣನ ಹೆಸರೇನ್ ತಂಗಿ? ಅಜಗಣ್ಣ. ಅಜ ಅಂತಂದ್ರ ಬ್ರಹ್ಮ. ಬ್ರಹ್ಮ ಅಂತಂದ್ರೇನು? ಜ್ಞಾನ. ಜ್ಞಾನ ಅಂತಂದ್ರೇನು? ಅರಿವ. ಅರಿವಿನ ಕಣ್ಣನ್ನ ಹೊಂದಿರತಕ್ಕಂಥವನು ಅಜಗಣ್ಣ. ಮುಕ್ತಾಯಕ್ಕ, ತಂಗಿ ಹೆಸರೇನು? ಮುಕ್ತಾಯಕ್ಕ. ಹೆಸರಿನ ಅರ್ಥ ಏನು? ಮುಕ್ತಿಯ ಹಂಬಲವನ್ನ ಹೊಂದಿದವಳು ಮುಕ್ತಾಯಕ್ಕ. ತಂಗಿಗೆ ಬಹಳ ಪ್ರೀತಿಯಿಂದ, ಮಮತೆಯಿಂದ, ವಾತ್ಸಲ್ಯದಿಂದ ಬೆಳೆಸ್ತಾನ ಬೆಳೆಸ್ತಾನ ಬೆಳೆಸ್ತಾನ. ತಂಗಿ ಮದುವೆ ವಯಸ್ಸಿಗೆ ಬಂದಳು. ದೂರದಲ್ಲಿ ಇರ್ತಕ್ಕಂಥ ಮಸಳಿ ಕಲ್ಲು ಅಂತ ಊರ ಹೆಸರ, ಮಸಳಿ ಕಲ್ಲು. ಅಲ್ಲಿ ಇರ್ತಕ್ಕಂಥ ಒಬ್ಬ ಸದ್ಗುಣ, ಒಬ್ಬ ಒಳ್ಳೆಯ ಹುಡುಗನನ್ನ ನೋಡಿ ಅಣ್ಣ ತಂಗಿ ಮದುವೆ ಮಾಡ್ತಾನ. ಯಾರು ಮದುವೆ ಮಾಡ್ದ? ಮುಕ್ತಾಯಕ್ಕಳ ಮದುವೆಯನ್ನ ಮಾಡ್ದ. ಇನ್ನು ಮದುವೆಯಾಗಿ ಗಂಡನ ಮನೆಗೆ ಹೋಗ್ತಕ್ಕಂಥ ಸಮಯ ದುಃಖ ಆಗ್ತದೇನಿಲ್ರವ? ಏನ್ರಿವ? ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಬರ್ಬೇಕಾದ್ರ ದುಃಖ ಆಗ್ತದೇನಿಲ್ಲ? ಅತ್ತ ಬಂದಿರೇನಿಲ್ಲ ಎಲ್ಲರೂ? ಸಹಜ ಆದ ತಂಗಿ ಅದು. ಯಾಕ? 9 ತಿಂಗಳ ಹೊತ್ತು ಹೆತ್ತು ತನ್ನ ರಕ್ತವನ್ನ ಹಂಚಿಕೊಂಡು ನಮ್ಮನ್ನ ಈ ಭೂಮಿಗೆ ತಂದಿರ್ತಕ್ಕಂಥವಳು ತಾಯಿ. ಅಂಥ ತಾಯಿಯನ್ನ ಬಿಟ್ಟು ಬರುವುದು ಅಂತಂದ್ರ ಯಾರಿಗೆ ದುಃಖ ಆಗೋದಿಲ್ರಿ ಬಾ? ನಾ ನೋಡದೇ ಇರ್ತಕ್ಕಂಥ ಪ್ರಪಂಚ ನನ್ನ ಮಕ್ಕಳಾದ್ರೂ ಕೂಡ ನೋಡ್ಲಿ ಅಂತ ತಿಳ್ಕೊಂಡು ಹೆಗಲ ಮ್ಯಾಲ ಹೊತ್ತು ಪ್ರಪಂಚವನ್ನ ತೋರಿಸಿರ್ತಕ್ಕಂಥ ತಂದೆಯನ್ನ ಬಿಟ್ಟು ಬರಬೇಕಾದ್ರ ದುಃಖ ಆಗ್ತದೇನಿಲ್ರಿ ಬಾ? ಹಿಂದ ಮುಂದ ಹುಟ್ಟಿರ್ತಕ್ಕಂಥ ಅಣ್ಣ ತಮ್ಮ ಅಕ್ಕ ತಂಗಿನ ಬಿಟ್ಟು ಬರ್ಬೇಕಾದ್ರೆ ದುಃಖ ಆಗ್ತದೇನಿಲ್ರಿ ಬಾ? ಅಷ್ಟೇ ಅಲ್ಲ, ಬಾಲ್ಯದಿಂದಲೂ ಕೂಡ ಜೊತೆಯಲ್ಲೇ ಆಡಿ ಬೆಳೆದಿರ್ತಕ್ಕಂಥ ಗೆಳೆಯ ಗೆಳತಿಯರನ್ನು ಕೂಡ ಬಿಟ್ಟು ಬರಬೇಕು ಅಂತಂದ್ರ ದುಃಖ ಆಗೋದು ಸಹಜನೇ. ಹುಟ್ಟಿರ್ತಕ್ಕಂಥ ಊರನ್ನ ಬಿಟ್ಟು ಯಾವುದೋ ಪರಿಚಯವಿಲ್ಲದೆ ಇರ್ತಕ್ಕಂಥ ಆ ಮನೆಗೆ ಹೋಗಬೇಕು ಅಂತಂದ್ರ ಸಹಜವಾಗಿಯೇ ಎಲ್ಲರಿಗೂ ಕೂಡ ದುಃಖ ಆಗೋದೇ. ನೋಡ್ರಿವ, ಹೆಣ್ಣು ಅಂತಂದ್ರ ಎಂಥವ್ರಿವ ನೀವು? ಸಾಮಾನ್ಯರೇನು ಹೆಣ್ಣು ಅಂತಂದ್ರ? ಎಷ್ಟು ಶಕ್ತಿ ಕೊಟ್ಟಾನ ಪರಮಾತ್ಮ ನಿಮಗ. ಯವ, ನಿಮ್ಗೆ ಎಷ್ಟು ಮನಿ ಹೇಳ್ರಿ ತಂಗಿ? ಎಷ್ಟು ಮನಿ ಅವ ನಿಮಗ? ಎರಡಲ್ಲ? ಎರಡು. ಯಾವವು? ಹುಟ್ಟಿದ ಮನಿ, ಕೊಟ್ಟ ಮನಿ. ಹುಟ್ಟಿದ ಮನಿಗೂ ಬೆಳಕ ನೀವು, ಕೊಟ್ಟ ಮನಿಗೂ ಬೆಳಕ. ಎಷ್ಟು ಶಕ್ತಿ ಇರಬೇಕು, ಎರಡೆರಡು ಮನಿ ಮೇಂಟೈನ್ ಮಾಡ್ತೀರಿ ನೀವು. ಆ ಕಂಪ್ನಿ ಒಂದ.
ಅವ್ರಿಗೆ ಎಷ್ಟು ಮನಿ? ಒಂದ. ನಿಮಗೆ ಎಷ್ಟು ಮನಿ? ಎರಡು, ಎರಡು, ಎರಡು. ಯಾಕೆ? ಅದು ತಾಕತ್ತು ನಿಮ್ಮಲ್ಲಿ ಐತಿ ಅಂತ ತಿಳ್ಕೊಂಡು ಪರಮಾತ್ಮ ನಿಮಗೆ ಎರಡೆರಡು ಮನಿ ಕೊಟ್ಟ ನೀವು. ಸಹಜವಾಗಿಯೇ ದುಃಖ ಆತು ಇಲ್ಲಿ ತಂಗಿಯಾಗಿರ್ತಕ್ಕಂಥ ಮುಕ್ತಾಯಕ್ಕಳಿಗೆ. ಅಣ್ಣ ಕೇಳ್ತಾನ, ಅಜಗಣ್ಣ, ಮುಕ್ತಾಯಿ ಯಾಕೆ ಅಳ್ಳಾಕತ್ತೀಯವ್ವ ನೀನು? ನಿನ್ನ ಕಣ್ಣಾಗ ಯಾಕವ್ವ ನೀರು? ಪ್ರಪಂಚದೊಳಗ ನೀ ಎಂದೂ ಕೂಡ ಅಳಬಾರ್ದು ಅಂತ ತಿಳ್ಕೊಂಡು ಆತ್ಮವಿದ್ಯೆಯನ್ನ ಕಲಿಸಿನಿ ತಂಗಿ ನಿನಗ, ಅಳಬಾರ್ದವ ಅಂತ ತಿಳ್ಕೊಂಡು ಸಮಾಧಾನ ಮಾಡ್ತಾನ. ಆವಾಗ ಮುಕ್ತಾಯಕ್ಕ ಅಂತಾಳ, ಅಣ್ಣ ನಾ ತವ್ರ ಮನೆಯನ್ನ ಬಿಟ್ಟು ಹೋಗಾಕತ್ತೀನಿ ಅಂತ ತಿಳ್ಕೊಂಡು ದುಃಖ ಮಾಡ್ತಾ ಇಲ್ಲ. ಒಬ್ಬ ಅಣ್ಣನನ್ನೂ ಕೂಡ ಬಿಟ್ಟು ಹೋಗ್ತೀನಿ ಅಂತ ತಿಳ್ಕೊಂಡು ನಾ ದುಃಖ ಮಾಡ್ತಾ ಇಲ್ಲ. ಬದಲಾಗಿ ನನ್ನ ಪಾಲಿನ ಒಬ್ಬ ಗುರುದೇವನನ್ನ ಬಿಟ್ಟು ಹೋಗಾಕತ್ತೀನಲ್ಲ ಅನ್ನೋ ದುಃಖ ಅಣ್ಣ ನನಗ. ಯಾವಾಗ ನಾನು ಬಹಳ ಚಿಕ್ಕವಳಿದ್ದೆ, ಒಂದೆರಡು ವರ್ಷದವಳಿದ್ದೆ, ಅಂದಿನಿಂದ ಇಲ್ಲಿವರೆಗೆ ತಂದೆಯಾಗಿ, ತಾಯಿಯಾಗಿ, ಬಂಧುವಾಗಿ, ಬಳಗವಾಗಿ, ಅಷ್ಟೇ ಅಲ್ಲ ಆತ್ಮಜ್ಞಾನವನ್ನ ಕರುಣಿಸಿರ್ತಕ್ಕಂಥ ಒಬ್ಬ ಗುರುವಾಗಿ ನನ್ನನ್ನು ನೀ ಬೆಳೆಸದಿ. ಆದ್ರ ಇವತ್ತ ಆ ಗುರುವಿನಿಂದ ನಾನು ದೂರ ಹೋಗಾಕತ್ತೀನಲ್ಲ ಅನ್ನೋ ಒಂದು ದುಃಖ ಆಗಕತ್ತದ ಅಣ್ಣ. ನನ್ನ ತವ್ರ ಮನಿ ನೋಡಿದ್ರ ಇಲ್ಲಿ, ಗಂಡನ ಮನಿ ನೋಡಿದ್ರ ಅಷ್ಟು ದೂರ ಅಣ್ಣ. ನೀನು ನನ್ನ ತವ್ರ ಮನೆಯಲ್ಲಿ ನೀ ಒಬ್ಬನ ಇರ್ತಿ, ಮತ್ಯಾರು ನಿನ್ನ ಜೊತೆಗೆ ಇರುವುದಿಲ್ಲ. ಕೊಟ್ಟು ಹೆಣ್ಣು ಕುಲಕ್ಕೆ ಹೊರಗು ಅಂತಾರೆ. ನಾನು ಗಂಡನ ಮನೆಗೆ ಹೋದೆ ಅಂತಂದ್ರ ಮತ್ತ ಈ ತವ್ರ ಮನೆಗೆ ಎಂದು ಬರ್ತೀನಿ ಅನ್ನೋದು ಗೊತ್ತಿಲ್ಲ ಅಣ್ಣ ನನಗ. ಅದಕ್ಕ ಈ ತವರು ಮನೆಯಲ್ಲಿ ಒಬ್ಬನೇ ಇರ್ತಕ್ಕಂಥ ನಿನ್ನ ಜೀವಕ್ಕ ಏನಾದ್ರೂ ಅಪಾಯ ಆತು, ತೊಂದರೆ ಆತು ಅಂತಂದ್ರ ಅಣ್ಣ, ಅಟ್ಟು ದೂರದಲ್ಲಿ ಇರ್ತಕ್ಕಂಥ ನನಗೆ ಹೆಂಗ ಗೊತ್ತಾಗ್ಬೇಕು? ನಿನ್ನ ಜೀವಕ್ಕೆ ಏನಾದ್ರೂ ತೊಂದರೆ ಆಯ್ತು ಅಂತಂದ್ರ ನನಗೆ ಗೊತ್ತಾಗ್ಬೇಕು ಅಣ್ಣ ಅಂತ ಕುರುಹು ಹೇಳು, ನನಗ ಒಂದು ಗುರುತು ಹೇಳು ಅಂದ ಕೂಡಲೇ ಅಜಗಣ್ಣ ಸಾಮಾನ್ಯ ಅಲ್ಲ ತಂಗಿ, ಮಹಾನ್ ಜ್ಞಾನಿ. ತನ್ನ ತಂಗಿಗೆ ಹೇಳ್ತಾನ ಅಜಗಣ್ಣ, ನೋಡು ಮುಕ್ತಾಯಿ, ಶಿವನ ದಯದಿಂದ ನಾನು ಚೆನ್ನಾಗೇ ಇರ್ತೀನಿ. ಒಂದು ವೇಳೆ ನನ್ನ ಜೀವಕ್ಕ, ನನ್ನ ಪ್ರಾಣಕ್ಕ ಏನಾದ್ರೂ ಅಪಾಯ ಆಯ್ತು ಅಂತಂದ್ರ ಒಂದೇ ದಿನದೊಳಗ, ಒಂದೇ ಘಳಿಗೆಯೊಳಗ ಮೂರು ಘಟನೆ ನಡೀತವ ತಂಗಿ. ನೀನು ಕಟ್ಟಿಕೊಂಡಿರ್ತಕ್ಕಂಥ ಜಡಿ ತಾನಾಗಿಯೇ ಬಿಚ್ಚತದ, ಉಟ್ಟಿಕೊಂಡಿರ್ತಕ್ಕಂಥ ಸೀರೆಯ ನೀರಿಗೆ ತಾನಾಗಿಯೇ ಕಳಿಸ್ತವ, ನೀ ಕಡ್ಯಾಕ ಹೋಗಿರ್ತಕ್ಕಂಥ ಮೊಸರ ಕಲ್ಲಾಗ್ತದ. ಈ ಮೂರು ಘಟನೆ ಯಾವ ದಿವಸ ನಡೀತದ ಆ ದಿವಸ ನಿನ್ನ ಅಣ್ಣನ ಪ್ರಾಣ ಶಿವನ ಪಾದ ಸೇರ್ತು ಅಂತ ನೀ ತಿಳ್ಕೋಬೇಕು ತಂಗಿ.
ಆಯ್ತು ಅಂತ ತಿಳ್ಕೊಂಡು ದುಃಖ ಮಾಡ್ತಾ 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 ಪಾಪ ತಂಗಿ ಮುಕ್ತಾಯಿ ಗಂಡನ ಮನೆಗೆ ಬಂದಾಳ. ತಿಂಗಳು ಹೋತು, 4 ತಿಂಗಳು ಹೋತು, 5-6 ತಿಂಗಳು ಹೋತು. ಬೇಸಿಗೆ, ಆ ಬೇಸಿಗೆ ಕಾಲ ಮುಗಿಯಾಕ ಬಂದಿತ್ತು. ಅಜಗಣ್ಣ ವಿಚಾರ ಮಾಡ್ತಾನ, ಮುಂದೆ ಮಳೆಗಾಲ ಬರ್ತದ, ಹೊಲ ಎಲ್ಲ ಸ್ವಚ್ಛ ಮಾಡಬೇಕು, ಹಸನ ಮಾಡಬೇಕು. ಯಾಕ? ಒಕ್ಕಲಿಗ, ರೈತಾಪಿ ಜನ, ಒಬ್ಬ ಒಳ್ಳೆಯ ರೈತ ಅಜಗಣ್ಣ ಹೊಲಕ್ಕೆ ಹೋಗ್ಯಾನ, ದುಡ್ದಾನ.